ಶ್ವೇತಾ ಅವ್ರ, ಹೋಸ್ಟಿಂಗ್ ಜಾಗದಾಗ ನನಗೆ ನಿಂದ್ರಿಸಿ ಗೆಸ್ಟ್ ಜಾಗದಾಗ ನೀವು ಬಂದು ನಿಂತಿರಲ್ಲ, ಯಾಕೆ ಏನಾತ?
ಯಾಕಂದ್ರ ಇಷ್ಟು ದಿನ ಅಂತೂ ನಾವು ಮೋದಕನ ತಿಂದ ತಿಂದ್ವಿ, ವೆರೈಟಿ ವೆರೈಟಿ ಒಳಗೆ ಮೋದಕ ಮಾಡಿ ಕೊಟ್ರಿ ನೀವು.
ಹೌದು.
ನಾನಿವತ್ತು ಟ್ರೆಡಿಷ್ನಲ್ ಆಗಿ ಒಂದು ರೆಸಿಪಿ ಮಾಡ್ಬೇಕಂತ ಹೇಳಿ ಬಂದೇನೆ ಗಣಪತಿಗೆ.
ಹ್ಮ್ ಎಲ್ಲಾರ್ಗೂ ಗುರ್ತಾಗೆ ತಮ್ನೇಲ್ ನೋಡೇ ಬಂದಾರ ಎಲ್ಲಾರು.
ಓಕೆ, ಇವತ್ತು ನಾ ಏನು ಮಾಡಾತೇನಪ್ಪ ಅಂದ್ರೆ ಶಾವಿಗೆ ಪಾಯಸ ಮಾಡಾತೀನಿ.
ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ ನೋಡೋಣಂತ ಬರ್ರಿ.
ಎಸ್.
ಶಾವ್ಗಿ, ಸಕ್ರೆ, ಹಾಲು, ಬದಾಮ್, ಏಲಕ್ಕಿ ಪೌಡರ್, ತುಪ್ಪ, ಗೋಡಂಬಿ, ಒಣ ದ್ರಾಕ್ಷಿ, ಪಿಸ್ತಾ.
ಶ್ವೇತಾ ಅವ್ರ, ಹಂಗಿತ್ತಂದ್ರ ಫಸ್ಟಿಗೆ ಏನ್ ಮಾಡ್ತೀರಿ ನೀವು?
ಫಸ್ಟಿಗೆ ನಾ ಏನು ಮಾಡಂಗಿಲ್ಲ, ಫಸ್ಟ್ ನೀವು ಒಂದು ಕೆಲಸ ಮಾಡಿಕೊಡ್ರಿ, ಇವೆಲ್ಲ ಡ್ರೈ ಫ್ರೂಟ್ಸನ್ನು ನಂಗೆ ಕಟ್ ಮಾಡಿಕೊಡ್ರಿ.
ಯಪ್ಪ, ಬರೀ ಇಂಥದೆಯ, ಬರೀ ಈಚೆ ಕಡೆ. ಶ್ವೇತಾ ಮೇಡಮ, ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಟ್ಟೇನು ನೋಡ್ರಿ.
ಹಾಂ ರೀ.
ಮುಂದೆ ನೀವೇನ್ ಮಾಡೋರ? ಕೆಲಸ ನನಗೆ ಹಚ್ಚವ್ರ, ನೀವು ಏನ್ರ ಮಾಡ್ತೀರ?
ಇಲ್ಲ, ನಾನು ಮಾಡ್ತೇನೆ. ಫಸ್ಟಿಗೆ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೋತೇನೆ. ಗ್ಯಾಸ್ ಹಚ್ಕೊಂಡು ಇದ್ರ ಮೇಲೆ ಒಂದು ಬಾಂಡೆ ಇಟ್ಕೊಂಡೆ. ಈಗ ಇದ್ರೊಳಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳತ್ತೇನೆ. ನೋಡ್ರಿ, ಈಗ ತುಪ್ಪ ಸ್ವಲ್ಪ ಬಿಸಿ ಆಗೈತಿ. ನೀವೇನು ಕಟ್ ಮಾಡಿ ಕೊಟ್ಟಿದ್ರಲ್ಲ ನಂಗೆ ಡ್ರೈ ಫ್ರೂಟ್ಸ್, ಫಸ್ಟಿಗೆ ಬದಾಮ, ನೆಕ್ಸ್ಟ್ ಗೋಡಂಬಿ, ಅದಾದ್ಮೇಲೆ ಪಿಸ್ತಾ, ಒಣ ದ್ರಾಕ್ಷಿ ಹಾಕಿ ಗ್ಯಾಸನ್ನ ಸಣ್ಣ ಮಾಡ್ಕೊಂಡು ಈಗ ಇದನ್ನ ಒಂದೆರಡು ನಿಮಿಷ ಹುರ್ಕೋತೇನೆ ನೋಡ್ರಿ. ಈಗ ನೋಡ್ರಿ, ಇದನ್ನ ನಾನು ಗ್ಯಾಸ್ ಆಫ್ ಮಾಡ್ಕೊಳತ್ತೇನೆ.
ಓಕೆ.
ಇಷ್ಟು ಹುರ್ಕೊಂಡ್ರೆ ಸಾಕ. ಈಗ ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ.
ಹ್ಮ್ ಓಕೆ. ಅದ್ರೊಳಗೆ ತುಪ್ಪ ಉಳಿತಲ್ರಿ, ಅದನ್ನೇನು ಮಾಡೋರ?
ಹಾ, ಅದ ರೀ ಟ್ವಿಸ್ಟ್. ಈಗ ಆ ತುಪ್ಪನ ವೇಸ್ಟ್ ಮಾಡಂಗಿಲ್ಲ. ಈಗ ಶಾವ್ಗೆ ಏನು ಸ್ವಲ್ಪ ಸಣ್ಣಗ ಮಾಡಿಟ್ಕೊಂಡೇವಲ್ಲ, ಆ ಶಾವ್ಗಿನ ಇದ್ರೊಳಗೆ ಹಾಕಿ ಹುರ್ಕೊಳ್ಳೋದು.
ಹಾಂ ಹಾಂ ಓಕೆ.
ಇದನ್ನು ಸಹಿತ ನಾವು ಸಣ್ಣ ಉರಿ ಒಳಗೆ ಹುರ್ಕೋಬೇಕು.
ಎಷ್ಟೊತ್ತನ ಹುರ್ಕೋಬೇಕ್ರಿ ಇದನ್ನ?
ಒಂದು ಐದು ನಿಮಿಷ ಹುರ್ಕೋಬೇಕು ನೋಡ್ರಿ, ಅದು ಪೂರ್ತಿ ಕಲರ್ ಚೇಂಜ್ ಆಗ್ಬೇಕು.
ಅಂದ್ರೆ ಸ್ವಲ್ಪ ಡಾರ್ಕ್ ಗೋಲ್ಡನ್ ಬ್ರೌನ್ ಆಗ್ಬೇಕೇನ್ರಿ?
ಹಾ, ಹಂಗಾಗ್ಬೇಕು.
ಓಕೆ.
ಒಂದು ಸ್ವಲ್ಪ ನಂಗಿದ ಹುರಿಯೋ ಮಟ್ಟ ನೀರು ಬಿಸಿ ಮಾಡಿಕೊಡ್ತೀರಿ?
ಹಾಂ, ಎಲೆಕ್ಟ್ರಿಕ್ ಮಗ್ನಾಗ ಬಿಸಿ ಮಾಡಿಕೊಡ್ತೇನೆ ತಗೋರಿ ಶ್ವೇತಾ ಅವ್ರೆ.
ಹಾ, ಬಿಸಿ ಮಾಡಿ ಇಟ್ಬಿಡ್ರಿ. ನೋಡ್ರಿ, ಈಗ ಇದೀಗ ಶಾವ್ಗೆ ಅಂತೂ ನಮ್ದು ಫುಲ್ ಹುರಿದಾವ.
ಹ್ಞೂ
ಭಾಳ ಹೊತ್ತು ಸಾಕು ಹೋಗ್ಬೇಡ್ರಿ, ಹೊತ್ತಿದ್ರ ಅದ ಟೇಸ್ಟ್ ಕೆಟ್ಟ ಬಿಡ್ತೈತಿ.
ಓಕೆ.
ಲೈಟ್ ಗೋಲ್ಡನ್ ಕಲರ್ ಈ ರೀತಿ ಬಂದ್ರ ಸಾಕ.
ಹ್ಞೂ ಹ್ಞೂ
ನೀವೇನೀಗ ನೀರು ಕಾಶ್ ಇಟ್ಟಿದ್ರಲ್ಲ, ಆ ನೀರನ್ನ ಕೊಡ್ರಿ ಇಲ್ಲೇ.
ಹ್ಞೂ
ಶಾವ್ಗೆ ಎಷ್ಟು ಬೌಲ್ ತೊಗೊಂಡಿದ್ನಲ್ಲ ನಾನು, ಅದ ಅಳತಿಲೆ ಒಂದು ಕಪ್ ಬಿಸಿನೀರು ಹಾಕ್ತೇನೆ ನೋಡ್ರಿ.
ಹ್ಞೂ
ಈಗ
ಓಕೆ.
ಇದೀಗ ಒಂದು ಕುದಿ ಕುದಿಲಿ ಅಂದ್ರೆ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಇದೀಗ ನೀರೊಳಗೆ ಕುಕ್ ಆಗ್ಬೇಕು.
ಹ್ಞೂ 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 ಹ್ಞೂ
ನೋಡ್ರಿ, ಈಗ ಇದು ಇಷ್ಟು ಕುಕ್ ಆಗೈತಿ. ಕೈಲಿ ಹಿಂಗೆ ಹಿಚ್ಕಿದ್ರೆ ಮಾತ್ರ ಹೊಡಿಬೇಕದ.
ಓಕೆ, ಉಬ್ಬ್ಯಾವಲ್ರಿ ಅವೆಲ್ಲ?
ಹಾ, ಉಬ್ಬೇವ. ಈಗ ಇದಕ್ಕೆ ಏನು ಮಾಡೋದಪ್ಪ ಅಂದ್ರೆ, ಎಷ್ಟು ನೀರು ಹಾಕ್ಯಾವಲ್ರಿ ಒಂದು ಕಪ್ ಅಷ್ಟ, ಅದ್ರ ಡಬಲ್ ಕಪ್ ಅಷ್ಟ ಹಾಲು ಹಾಕ್ಬೇಕು.
ಹ್ಞೂ
ಅಂದ್ರೆ ಎರಡು ಕಪ್ ಹಾಲು ಹಾಕ್ಬೇಕು ನಾವೀಗ. ಗಟ್ಟಿ ಹಾಲ ನೋಡ್ರಿ.
ಓಕೆ. ಹಾಲು ಕಾಸ್ಕೊಂಡು ಇಟ್ಕೊಂಡಿದ್ರೇನು ಮುಂಚೆನ?
ಹಾಲು ಹಾಲು ಬಿಸಿ ಮಾಡಿ ಹಾಕೊಂಡೇನಿ, ತನ್ನಂತ ಹಾಲು ಹಾಕಕ್ಕೆ ಹೋಗ್ಬೇಡ್ರಿ.
ಹ್ಞೂ ಹ್ಞೂ
ನೋಡ್ರಿ, ಈಗ ಇದು ಒಂದು ಕುದಿ ಕುದಿಲಿ. ಈಗ
ಹ್ಞೂ ಹ್ಞೂ
ನೋಡ್ರಿ, ಇದೀಗ ಹಾಲು ಹಾಕಿದ್ಮೇಲೆ ಸ್ವಲ್ಪ ಕುದ್ದೈತಿ.
ಹ್ಮ್
ಈಗ ಇದಕ್ಕೆ ನಾನು ಸಕ್ಕರೆನ ಆ್ಯಡ್ ಮಾಡ್ಕೋತೀನಿ.
ಸಕ್ರೆ ಎಷ್ಟು ಆ್ಯಡ್ ಮಾಡ್ಕೊಳಕತ್ತೀರಿ?
ನಾವು ಶಾವ್ಗಿ ಒಂದು ಕಪ್ ತೊಗೊಂಡಿದ್ವಂದ್ರೆ ಅದ್ರ ಅರ್ಧ ಕಪ್ನಷ್ಟ ಸಕ್ಕರೆ ತಗೋರಿ.
ಓಕೆ
ಓಕೆ, ಸಕ್ಕರೆ ಸ್ವಲ್ಪ ಕರಗ್ಲಿ ರೀ.
ಹ್ಮ್ ಹ್ಮ್
ಈಗಿದ ಸಕ್ಕರೆ ಕರಗೇತಿ. ಅದಾದ್ಮೇಲೆ ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಏಲಕ್ಕಿ ಪೌಡ್ರ್ ಮಾಡಿ ಹಾಕತ್ತೆ ನಾನು.
ಹ್ಮ್
ನೆಕ್ಸ್ಟ್ ನಾವು ಫಸ್ಟಿಗೆ ಏನು ಡ್ರೈ ಫ್ರೂಟ್ಸನ್ನು ಹುರಿದಿಟ್ಕೊಂಡಿದ್ವಲ್ರಿ ತುಪ್ಪದಾಗ, ಅದನ್ನ ಇದ್ರ ಮೇಲೆ ಹಾಕತ್ತೆ ನೋಡ್ರಿ.
ಹಾ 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 ಓಕೆ. ವಾವ್, ಏನ್ ಬ್ಯೂಟಿಫುಲ್ ಕಾಣಾಕತೈತ್ರಿ, ನೋಡಿದ್ರೆ ಪ್ರೀತಿ ಉಕ್ಕಿ ಬರತೈತಿ. ಕೊಡ್ರಲ್ಲ ಪಟ್ನ.
ಈಗ ಇದು ನೋಡ್ರಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಆತ. ಈಗ ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳತ್ತೇನಿ.
ಹ್ಮ್
ಈಗಿದ ಒಂದು ಐದು ನಿಮಿಷ ಕುದಿಲಿದೀಗ. ಹ್ಞೂ ಬಿಸಿ ಬಿಸಿ ಹಿಂಗೆ ಬಾಯಾಗ ಹಾಕ್ಲೇನ?
ಹೌದಾ, ನಾ ಹಾಕಿ ಕೊಡ್ತೀನಂತ ನೋಡತ್ತಿದ್ನಿ. ಬೇಡ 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 ಬೇಡ.
ಒಂದು ಸ್ವಲ್ಪ ಇದು ಐದು ನಿಮಿಷ ಕುದಿಲಿರಿ, ಭಾಳ ಗಟ್ಟಿನೂ ಆಗಬಾರ್ದ,
ಹ್ಮ್ ಹ್ಮ್ ಇದನ್ನ ಅವಾಗವಾಗ ಕೈ ಯಾಕೆ ಆಡ್ಸಾಕತ್ತೀರಿ ಇದ್ರೊಳಗ? ಅಂದ್ರೆ ತಳ ಹತ್ತಬಾರ್ದಂತ.
ತಳ ಹತ್ತಬಾರ್ದು ಅಂತ ಹೇಳಿ. ಇದನ್ನು ನೀವು ಎಷ್ಟು ತೆಳ್ಳಗ ಮಾಡಿದ್ರು ಇದು ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡ್ತೈತಿ.
ಓಕೆ,
ಹಾಗಾಗಿ ನಾನು ಸ್ವಲ್ಪ ಹಾಲು ನೀರು ಜಾಸ್ತಿನೇ ಹಾಕ್ಕೊಂಡಿದ್ನಿ.
ಕರೆಕ್ಟ್.
ನೀವು ನೀರು ಬೇಡ ಅಂದ್ರೆ ಪೂರ್ತಿ ನೀವು ಹಾಲ್ನ್ಯಾಗ ಸಹಿತ ಮಾಡ್ಕೋಬೋದು ಇದನ್ನ.
ರೊಕ್ಕಿದ್ದಾರ.
ಹಾಂ, ಇದೀಗ ಒಂದು ಎರಡು ನಿಮಿಷ ಕುದಿಲಿ, ಈಗ ನಾನು ನಿಮ್ಗೆ ಸರ್ವ್ ಮಾಡಿಕೊಡ್ತೇನೆ.
ಓಕೆ.
ನೋಡ್ರಿ, ಇದೀಗ ರೆಡಿ ಆಗೈತಿ.
ಹ್ಮ್ ಹ್ಮ್
ಗ್ಯಾಸನ್ನು ಆಫ್ ಮಾಡ್ಕೊಳತೇನಿ. ಏ ಹಿಡಿಬೇಡ್ರಿ, ತಡ್ರಿ. ಫಸ್ಟ್ ಹೋಗಿ ದೇವರಿಗೆ ನೈವೇದ್ಯ ಮಾಡ್ತೇನೆ ನಾನು. ನೀವು ಅಲ್ಲಿ ಮಟ್ಟ ಅಲ್ಲಿ ಮಟ್ಟ ಹೋಗಿ ಸಿನಿಮೆಟಿಕ್ ಶಾರ್ಟ್ಸ್ನ ನೋಡ್ಕೊಂಡು ಬರ್ರಿ.
ಅಷ್ಟ ಮಟ್ಟ ಓಕೆ, ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ.
ಇತ್ತೋರಿ, ಟೇಸ್ಟ್ ಮಾಡಿ ಹೇಳ್ರಿ ಹೆಂಗಾಗೈತಂತ.
ಏನ್ರಿ ಶ್ವೇತವ್ರ, ಇಟ್ಟ ಸಣ್ಣ ಬೌಲ್ನ್ಯಾಗ ಕೊಟ್ಟಿರಲ್ಲ, ಅಷ್ಟಕ್ಕೊಂದು ಬಾಗಿ ತುಂಬ ಮಾಡಿ
ಆಮೇಲೆ ತಿನ್ನೋರಿ ಅಂತ, ಈಗ ಟೇಸ್ಟ್ ಮಾಡಕ್ಕೆ ಅಷ್ಟ ಸಾಕಲ್ಲ ಅಂತ ಅಷ್ಟ ಕೊಟ್ನಿ.
ತೊಳ್ಯಾಕ ಸಹಿತ ಬಾಂಡಿ ಸಣ್ಣದ ಹೆಂಗೆ ಮಾಡ್ಲಿ ಅಂತ ವಿಚಾರ ಮಾಡ್ತಾರೆ. ಓಂ ನಮಃ ಶಿವಾಯ. Mind blowing, mind blowing taste,
ಚಲೋ ಆಗೈತಿ.
ಮಸ್ತ್ ಆಗೈತೆ. ಆ ಡ್ರೈ ಫ್ರೂಟ್ನ ಯಾಕೆ ಕಟ್ ಮಾಡಕ್ಕೆ ಹೇಳಿದ್ರ ಅಂತ ಈಗ ಗುರ್ತಾತ್ ನಂಗೆ. ಪ್ರತಿಯೊಂದು ಸಣ್ಣ ಬೈಟ್ನ್ಯಾಗೂ ಸಹಿತ ಟೇಸ್ಟ್ ಬರ್ತೈತಿ.
Mind blow job.
ನೋಡ್ರಿ, ನನ್ನ ದೋಸ್ತನು ಏನೋ ಹೇಳತಾನ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗೈತಿ. ನೀವು ಟೇಸ್ಟ್ ಮಾಡ್ರಿ.
ಎಕ್ದಮ್ ಇದು ಅಂತಾರ ಗೊತ್ತೈತಿ, ಮುಸ್ಲಿಮ್ದವ್ರು ಮಾಡ್ತಾರಲ್ಲ ಅದು.
ಏನಾಗೈತಪ್ಪಿ?
ಮುಸ್ಲಿಮ್ದವ್ರು ಏನೋ ಮಾಡ್ತಾರ.
ಸುರ್ಕುರ್ಮ
ಹಾ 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 ಸುರ್ಕುರ್ ಮಗತೆ ಆಗೈತೆ ಅಂತ ಹೇಳಾಕತ್ತಾನ ನನ್ನ ದೋಸ್ತ. Thank you ಮಂಜು, ಮಸ್ತ್ ಆಗೈತ್ರಿ ಶ್ವೇತಾ ಅವ್ರ ಟೇಸ್ಟ್. ಈ ಸಲ ನೀವು ಗಣಪತಿ ಹಬ್ಬಕ್ಕ ಮನಿಯೊಳಗ ಅಟ್ಲೀಸ್ಟ್ ಇದನ್ನಾರ ಪ್ರಸಾದ ಮಾಡ್ರಿ,
ಎಲ್ಲಾರ್ಗೂ ಬರ್ತೈತೈತಿ, ಬಟ್ ನಮ್ಮ ಸ್ಟೈಲ್ ಒಳಗೆ ಏನೋ ಒಂದು ಡಿಫ್ರೆಂಟಾಗಿ ಮಾಡಿರ್ತೇವೆ.
ಮಾಡಿ ಟ್ರೈ ಮಾಡ್ರಿ.
ಒಂದ್ಸಲ ಟ್ರೈ ಮಾಡಿ ನೋಡ್ರಿ.
ಹ್ಮ್.
ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು, ನಾವಿವತ್ತು ಶಾವಿಗೆ ಪಾಯಸನ ಮಾಡಿ ತೋರಿಸಿದ್ವಿ. ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ವಿಡಿಯೋ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಎಪಿಸೋಡ್ ಒಳಗೆ ಸಿಗೋಣಂತ. Love you all, bye, take care.